ದೂರ ಶಿಕ್ಷಣದಲ್ಲಿ ಓದಿ ಐಪಿಎಸ್ ಆದ ಅಂಬಿಕಾ ಗಂಡನ ಸವಾಲನ್ನು ಸಕಾರಾತ್ಮಕವಾಗಿ ತೆಗೆದುಕೊಂಡು ಉನ್ನತ ಐಪಿಎಸ್ ಹುದ್ದೆಯನ್ನು ಪಡೆಯುವವರೆಗೂ ಕುಟುಂಬದ ಎಲ್ಲ ಸಂಕಷ್ಟಗಳನ್ನು ಮೀರಿದ ಅಂಬಿಕಾ ಸಾಧನೆ ಮಾಡಬಯಸುವ ಮಹಿಳೆಯರಿಗೆ ಮಾದರಿಯಾಗಿದ್ದಾರೆ, ಪ್ರೇರಣೆಯಾಗಿದ್ದಾರೆ. ನಿಜ, ಮದುವೆಯಾದರೆ ಸಾಕು ಏನು ಸಾಧನೆ ಸಾಧ್ಯವಿಲ್ಲ ಎನ್ನುವ ಮಹಿಳೆಯರಿಗೆ ದೂರ ಶಿಕ್ಷಣದಲ್ಲಿ ಓದಿ ಐಪಿಎಸ್ ಆದ ಅಂಬಿಕಾ ಅವರು ಮಾದರಿಯಾಗಿದ್ದಾರೆ. ಸಾಮಾನ್ಯ ಕುಟುಂಬದಲ್ಲಿ ಪೊಲೀಸ್ ಇಲಾಖೆಯಲ್ಲಿ ಪೇದೆಯಾಗಿ ಕಾರ್ಯನಿರ್ವಹಿಸುತ್ತಿದ್ದ ಪತಿಯ ಜೊತೆಗೆ ಅಂಬಿಕಾ ಜೀವನ ಸುಖವಾಗಿ ಸಾಗುತ್ತಿತ್ತು. ತಮ್ಮ ಪತಿಯೊಂದಿಗೆ ಗಣರಾಜ್ಯೋತ್ಸವ ಕಾರ್ಯಕ್ರಮಕ್ಕೆ ತೆರಳಿದ್ದರು. ಅಲ್ಲಿ ಪತಿ ಅಧಿಕಾರಿಗಳಿಗೆ ಸೆಲ್ಯೂಟ್ ಹೊಡೆದರು. ಆ ಕ್ಷಣ ಆಕೆಯ ಮನಸ್ಸಿನಲ್ಲಿ ಉಳಿಯಿತು. ಪತಿ ಹಿರಿಯ ಅಧಿಕಾರಿಗಳಿಗೆ ಸೆಲ್ಯೂಟ್ ಹೊಡೆಯೋದನ್ನು ನೋಡಿ ಯಾಕೆ ಹೀಗೆ ಕಡ್ಡಾಯವಾಗಿ ಸೆಲ್ಯೂಟ್ ಹೊಡೆಯಲೇಬೇಕಾ ಎಂದು ಕೇಳಿದರು ಅಂಬಿಕಾ. ಪತಿ ಇದು ಕರ್ತವ್ಯದ ಒಂದು ಭಾಗ, ನಮ್ಮ ಇಲಾಖೆಯ ಶಿಸ್ತಿನ ಸಂಪ್ರದಾಯ ಎಂದಾಗ, ಹಾಗಾದರೆ ನೀವು ಪೇದೆಯಾಗಿ ಯಾಕೆ ಮುಂದುವರಿಯಬೇಕು, ಅಧಿಕಾರಿಗಳಾಗಬಹುದಲ್ಲ ಎಂದು ಪತಿಯನ್ನು ಪ್ರಶ್ನಿಸಿದ್ದಾರೆ. ಅದು ನನ್ನಿಂದ ಸಾಧ್ಯವಿಲ್ಲ, ನೀನು ಮಾಡಬಹುದಾ ಎಂದು ಪತಿ ಸವಾಲೆಸೆದಿದ್ದಾರೆ. ಅದು ಅಂಬಿಕಾ ಬಾಳಿಗೆ ತಿರುವಿನ ಕ್ಷಣವಾಯಿತು. ಗಂಡನ ಮಾತಿನಿಂದ ತಬ್ಬಿಬ್ಬಾದ ಅಂಬಿಕಾ ಒಂದು ಸಲ ಯೋಚಿಸಿ, ನಾನು ಓದಿರುವುದು ಎಸ್ ಎಸ್ ಎಲ್ ಸಿ ಮಾತ್ರ, ಮುಂದಿನ ವ್ಯಾಸಂಗವನ್ನು ಹೇಗೆ ಮಾಡುವುದು ಎಂದು ಪತಿಯ ಜೊತೆ ಚರ್ಚಿಸಿದ್ದಾರೆ. ಉನ್ನತ ಶಿಕ್ಷಣ ಪಡೆಯಲೇಬೇಕೆಂದು ದೃಢ ಸಂಕಲ್ಪ ಮಾಡಿ ಅದಕ್ಕಾಗಿ ದೂರ ಶಿಕ್ಷಣದಲ್ಲಿ ವಿದ್ಯಾಭ್ಯಾಸವನ್ನು ಮುಂದುವರೆಸಿದರು. ಪತಿಯ ಸಂಪೂರ್ಣ ಸಹಕಾರದ ಜೊತೆ ಯಶಸ್ವಿಯೂ ಆದರು. ಮೂಲತಃ ತಮಿಳುನಾಡಿನ ಎನ್ ಅಂಬಿಕಾ ಅವರ ಈ ದಾರಿ ಅಷ್ಟು ಸುಲಭದ್ದಾಗಿರಲಿಲ್ಲ. ಹದಿನಾಲ್ ಹದಿನಾಲ್ಕನೇ ವಯಸ್ಸಿನಲ್ಲೇ ವಿವಾಹ ಬಂಧನಕ್ಕೊಳಗಾಗಿ ಹದಿನೆಂಟು ವರ್ಷ ತುಂಬುವುದರೊಳಗೆ ಇಬ್ಬರು ಹೆಣ್ಣು ಮಕ್ಕಳ ತಾಯಿಯಾಗಿದ್ದರು ಅವರು. ಮುಂದೆ ಹತ್ತನೇ ತರಗತಿ ಓದಿನಿಂದ I P S ಆಗುವವರೆಗಿನ ಅವರ ಹೋರಾಟ ಎಂತಹವರಿಗೂ ಸ್ಫೂರ್ತಿದಾಯಕ. ಪದವಿಯ ನಂತರ ಅಂಬಿಕಾ ನಾಗರಿಕ ಸೇವೆಗಳ ಪರೀಕ್ಷೆಗೆ ತಯಾರಿ ಪ್ರಾರಂಭಿಸಲು ಬಯಸಿದ್ದರು. ಆದರೆ ಅವರು ವಾಸಿಸುತ್ತಿದ್ದ ಸ್ಥಳದಲ್ಲಿ ಯು ಪಿ ಎಸ್ ಪರೀಕ್ಷೆಗೆ ತಯಾರಾಗಲು ಕೋಚಿಂಗ್ ಸೆಂಟರ್ ಸೇರಿದಂತೆ ಯಾವುದೇ ಸೌಲಭ್ಯವಿರಲಿಲ್ಲ. ಬೇರೆ ದಾರಿ ಇಲ್ಲದೆ ಯು ಪಿ ಎಸ್ ಕೋಚಿಂಗ್ಗಾಗಿ ಚೆನ್ನೈಗೆ ಹೋಗಲು ಅಂಬಿಕಾ ನಿರ್ಧರಿಸಿದರು. ಮಕ್ಕಳನ್ನು ಬಿಟ್ಟು ಹೋಗುವುದನ್ನು ಅತ್ಯಂತ ಕಷ್ಟಕರವಾದ ಕೆಲಸವಾಗಿತ್ತು. ಆಗ ಅವರ ಪತಿ ಬೆಂಬಲ ನೀಡಿದರು. ಅಂಬಿಕಾ ಅವರ ಯಶಸ್ಸಿನಲ್ಲಿ ಪತಿ ಪ್ರಮುಖ ಪಾತ್ರ ವಹಿಸಿದ್ದರು. ಅಂಬಿಕಾ ಪರೀಕ್ಷೆಗೆ ತಯಾರಿ ನಡೆಸುತ್ತಿದ್ದಾಗ ಮಕ್ಕಳನ್ನು ಪತಿಯೇ ನೋಡಿಕೊಂಡರು. ಕಠಿಣವಾದ ಸಿವಿಲ್ ಸರ್ವಿಸಸ್ ಪರೀಕ್ಷೆಯಲ್ಲಿ ಅಂಬಿಕಾ ಮೊದಲ ಮೂರು ಬಾರಿ ಅನುತ್ತೀರ್ಣರಾದರು. ಮೂರು ವರ್ಷ ವಿಫಲರಾದಾಗ ಪತಿ ಅಂಬಿಕಾರನ್ನು ಮನೆಗೆ ಮರಳಲು ವಿನಂತಿಸಿದರು. ಆದರೆ ಅಂಬಿಕಾ ಪಟ್ಟು ಬಿಡದೆ ಕೊನೆಯ ಬಾರಿಗೆ ಪರೀಕ್ಷೆಗೆ ಹಾಜರಾಗಲು ಪತಿಯಿಂದ ಅನುಮತಿ ಕೋರಿದರು. ಕಡೆಗೆ ನಾಲ್ಕನೇ ಪ್ರಯತ್ನದಲ್ಲಿ U P S C civil services ಪರೀಕ್ಷೆಯಲ್ಲಿ ಅಂಬಿಕಾ ತೇರ್ಗಡೆಯಾದರು. ಅಂಬಿಕಾ I P S ಆಗುವ ಕನಸು ನನಸಾಗಿದೆ.